Hello friends, welcome to my channel. ನಾನ್ ಮಮತಾ ಸ್ನೇಹಿತರೆ. ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ. ಪ್ಲೀಸ್ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಪ್ಲೀಸ್ ವಿಡಿಯೋವನ್ನ ಶೇರ್ ಮಾಡಿ. ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕುತ್ತಿಗೆಯ ಭಾಗದ ನೋವು, ಭುಜಗಳ ಭಾಗದ ನೋವು ಇತ್ತೀಚಿನ ಒಂದು ಆ, ಜೀವನದಲ್ಲಿ ಕಾಮನ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಈ ಒಂದು ಸಮಸ್ಯೆ ಬರ್ತಾ ಇರುತ್ತೆ. ಯಾಕೆ ಅಂದ್ರೆ ತುಂಬಾ ಹೊತ್ತು ಕೂತ್ಕೊಂಡು ಬಕ್ಕೊಂಡು ಈ ರೀತಿ ಫೋನ್ ನೋಡ್ತಿರ್ತೀವಿ, ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಕೆಲಸ ಮಾಡ್ತಿರ್ತೀವಿ. ಸೊ ಈ ಎಲ್ಲಾ ಕಾರಣಗಳಿಂದ ಭುಜಗಳ ನೋವು, ಕುತ್ತಿಗೆಯ ಭಾಗದ ನೋವು ಎಲ್ಲರನ್ನೂ ಹೆಚ್ಚಾಗಿ ಕಾಡ್ತಾ ಇದೆ. ಈ ಮುಂಚೆ ಆಲ್ರೆಡಿ ಒಂದು ಎಕ್ಸಸೈಸ್ನ ತಿಳಿಸಿದ್ದೀನಿ, ಇವತ್ತು ಕೂಡ ಒಂದು ಸಿಂಪಲ್ ಎಕ್ಸಸೈಸ್ನ ತಿಳಿಸಿದ್ದೀನಿ. ಇದಕ್ಕೆ ನಿಮ್ಗೆ ಅರ್ಧ ನಿಮಿಷ ಕೂಡ ಬೇಕಾಗೋದಿಲ್ಲ. ಯಾವ ರೀತಿ ಎಕ್ಸಸೈಸ್ನ ಮಾಡೋದು ಅಂತ ಹೇಳ್ತೀನಿ. ಪ್ಲೀಸ್ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ಲಾಕ್ ಮಾಡ್ಕೊಳ್ಳಿ, ಈ ರೀತಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಜಸ್ಟ್ ಹೀಗೆ one two three four five six seven eight nine ten ಈ ರೀತಿ ನೀವು ತರ್ಟಿ ಕೌಂಟ್ಸ್ ಮಾಡಬೇಕು. ಈ ರೀತಿ ತರ್ಟಿ ಕೌಂಟ್ಸ್ ಮಾಡಿದ್ರೆ ನಿಮ್ಮ ಭುಜಗಳ ಭಾಗದ ನೋವು, ಕುತ್ತಿಗೆಯ ಭಾಗದ ನೋವು, ಅಪ್ಪರ್ ಬ್ಯಾಕ್ ಪೇನ್ ಎಲ್ಲವೂ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ಈಗೇನೋ ವರ್ಕ್ ಮಾಡ್ತಿರ್ತೀರಾ, ಸಡನ್ ಆಗಿ ಕುತ್ತಿಗೆ ಭಾಗದಲ್ಲಿ, ಭುಜದ ಭಾಗದಲ್ಲಿ ನೋವು ಬಂದ್ಬಿಡತ್ತೆ, ವರ್ಕ್ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕಾಗಲ್ಲ. ಆಗ ತಕ್ಷಣಕ್ಕೆ ನೀವು ಈ ಎಕ್ಸಸೈಸ್ನ ಮಾಡಿದ್ರೆ ಯಾವುದೇ ಟೈಮಲ್ಲಿ ಇದ್ರೂ, ಯಾವುದೇ ಟೈಮಲ್ಲಿ, ಯಾವುದೇ ವೇಳೆಯಲ್ಲಾದ್ರೂ ನೀವು ಈ ಎಕ್ಸಸೈಸ್ನ ಮಾಡಿದ್ರೆ ಇನ್ಸ್ಟೆಂಟ್ ಆಗಿ ನಿಮಗೆ ರಿಲೀಫ್ ಸಿಗುತ್ತೆ ಸ್ನೇಹಿತರೆ. ರೆಗ್ಯುಲರ್ ಆಗಿ ಯಾವಾಗಲೂ ನನಗೆ ಕುತ್ತಿಗೆ ಭಾಗದಲ್ಲಿ ನೋವು ಬರುತ್ತೆ, ನಾನು ತುಂಬಾ ಸಿಸ್ಟಮ್ ಮುಂದೆ ಕುತ್ಕೊಂಡು ಕೆಲಸ ಮಾಡ್ತೀನಿ ಅಥವಾ ತುಂಬಾ ಬಕ್ಕೊಂಡು ಕೆಲಸ ಮಾಡ್ತಿರ್ತೀನಿ, ಅದರಿಂದ ನನಗೆ ಕುತ್ತಿಗೆಯ ಭಾಗದಲ್ಲಿ ತುಂಬಾ ನೋವು ನನ್ನನ್ನು ಕಾಡುತ್ತೆ ಅಂತಂದ್ರೆ ನೀವು ಈ ಎಕ್ಸಸೈಸ್ನ ಪ್ರಾಕ್ಟೀಸ್ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿದೆ. ಇದಕ್ಕೆ ನಿಮಗೆ ತರ್ಟಿ ಕೌಂಟ್ಸ್ ಅಂದ್ರೆ ತರ್ಟಿ ಸೆಕೆಂಡ್ಸ್ ಅಷ್ಟೇ ನಿಮಗೆ ಬೇಕಾಗುತ್ತೆ ಸ್ನೇಹಿತರೆ. ಅರ್ಧ ನಿಮಿಷದಲ್ಲಿ ಇದನ್ನ ಮಾಡಿ ಮುಗಿಸಬಹುದು. ನೀವು ವರ್ಕ್ ಮಾಡಬೇಕಾದ್ರೆ ಮಧ್ಯ ಮಧ್ಯ ಒನ್ ಅವರ್ ಒಂದ್ಸಲ ಬ್ರೇಕ್ ತಗೊಂಡು ಕೂಡ ಇದನ್ನ ನೀವು ಮಾಡಬಹುದು. ತುಂಬಾ ಪೇನ್ ಇದೆ, ಪೇನ್ ಬರ್ತಾನೆ ಇರುತ್ತೆ ಯಾವಾಗ್ಲೂ ರೆಗ್ಯುಲರ್ ಆಗಿ ಅಂದ್ರೆ, ಅಥವಾ ಯಾವಾಗ್ಲಾದ್ರೂ ಒಂದೊಂದ್ಸಲ ಬರುತ್ತೆ ಅಂದ್ರೆ ನೀವು ಬೆಳಗ್ಗೆ ಅಥವಾ ಸಂಜೆ ಟೈಮ್ ನೋಡ್ಕೊಂಡು ಅಥವಾ ಪೇನ್ ಇದ್ದಾಗ ಕೂಡ ಮಾಡ್ಕೊಳ್ಬಹುದು. ತುಂಬಾ ಹೆವಿಯಾಗಿ ಈ ಒಂದು ಸಮಸ್ಯೆ ನಿಮ್ಮನ್ನ ಕಾಡ್ತಾ ಇದೆ ಅಂದ್ರೆ ರೆಗ್ಯುಲರ್ ಆಗಿ ನೀವು ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಬಹುದು. ತುಂಬಾ ಸಿಂಪಲ್ ಆಗಿದೆ ಅಲ್ಲ? ಟ್ರೈ ಮಾಡಿ ರಿಸಲ್ಟ್ ಅನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನೆಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಗೊತ್ತಾ? ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. Thank you.